ಹೇಳಿ ಸರ್, ಏನಾಗಿತ್ತು? ಈ ವಿಷಯ ಯಾವಾಗ ಬೆಳಕಿಗೆ ಬಂತು? ಏನಾಯ್ತು, ಏನಾಗಿತ್ತು ಸರ್?
ಅಣ್ಣ, ಇದು ನನ್ನ ತಂಗಿ ಕಾಣೆಯಾಗಿ ಮೂರನೇ ತಾರೀಕಲ್ಲಿ ಕಾಣೆಯಾಗಿದ್ಲು. ಇವ್ರು ನೈಟ್ ನೈಟ್ ಏನು ಮಾಡಿದ್ರೆ ಗೊತ್ತಿಲ್ಲ ನಮಗೆ, ಫಸ್ಟಿಗೆ ಮ್ಯಾಟ್ರ್ ಗೊತ್ತಿರಲಿಲ್ಲ. ನಾಲ್ಕನೇ ತಾರೀಕು ಆದಮೇಲೆ ಇವ್ರು ಕಾಣೆಯಾಗಿದ್ದಾಳೆ ಅಂತ ಅಂದ್ಬಿಟ್ಟು ನಮ್ಮ ಅಪ್ಪಾಜಿಗೆ ಇನ್ಫಾರ್ಮೇಷನ್ ಮಾಡಿದರು. ನನ್ನ ಗಾಡಿ ಹತ್ತಿಸ್ದೆ, ಅಲ್ಲಿಗೆ ಹತ್ತಿಸ್ದೆ ಅಂತೇಳಿ, ನಮ್ಮ ಅಜ್ಜಿ ನೋಡ್ಕೊಂಬರೋಕೆ ಮೆಗನ್ ಹಾಸ್ಪಿಟ್ಲಿಗೆ ಕಳ್ಸಿದ್ದೀನಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿದರು. ಬಟ್ ಮೆಗನ್ ಹಾಸ್ಪಿಟ್ಲಿನ ಗೊತ್ತಿಲ್ಲ ಅವಳಿಗೆ. ಒಬ್ಬಳೇ ಸತ ನಮ್ಮ ಊರಿಗೆ ಬರೋಲ್ಲ, ಆಕೆ ಬರೋಲ್ಲ. ಒಡವೆನ ಸತ ಒಂದು ಒಡವೆನ ಹಾಕಲ್ಲ ಅವಳು ನನ್ನ ತಂಗಿ. ಬಟ್ ಇನ್ನೇನಂತಂದರೆ ಅಲ್ಲಿ ಒಂದು ಸುಮ್ಮನೆ ಹೇಳೋಕೆ ಒಂದು ಕತ್ತು ಕಡ ಕಟ್ಟುಕತೆ ಮಾಡಿದರು. ಬಟ್ ಮದುವೆಗಿಂತ ಮುಂಚೆ ಅವಳಿಗೆ ನಾವು ಸಾಲ ಸೋಲ ಮಾಡಿ ಅವಳಿಗೆ ಅವಳ ದುಡ್ಡಲ್ಲೇ ಸರ್ ಅಡಿಕೆ ಕಾಯಿ ಸುಲ್ದು ಜೀವನ ಮಾಡ್ತಿದ್ಲು. ಆ ದುಡ್ಡಲ್ಲೇ ಅವಳಿಗೆ ಬಂಗಾರ ಗಿಂಗಾರ ಎಲ್ಲ ಭಯಂಕರನೇ ಸಾಲ ಮಾಡೇ ಕೊಟ್ಟಿದ್ವಿ ಸರ್. ಅವಳಿಗೆ ಚೆನ್ನಾಗಿ ಮಾಡಿ ಕಳಿಸಿದ್ವಿ. ಸ ಪ್ರತಿ ಮಧ್ಯದಲ್ಲಿ ಹಿಂಗೆ ಸ್ವಲ್ಪ ವರದಕ್ಷಿಣೆ ವಿಚಾರದಲ್ಲಿ ಕಿರುಕುಳ ಕೊಟ್ಟು ಕಳಿಸಿದ್ರು. ಒಂದೊಂದು ಬೈಕ್ ವಿಚಾರದಲ್ಲೇನೋ ಬೈದು ಹೊಡ್ದು ಕಳಿಸ್ಬಿಟ್ಟಿದ್ರು. ನಮ್ಮಲ್ಲಿ ಆ ಕೆಪಾಸಿಟಿ ಕೊಡಿಸೋ ಕೆಪಾಸಿಟಿ ಇರಲಿಲ್ಲ ಸರ್ ನಮ್ಮ ಹತ್ರ. ಆವಾಗ ಏನಂದ್ಬಿಟ್ಟು ಪಂಚಾಯ್ತಿಗೆ ಮಾಡಿಬಿಟ್ಟು ಊರೆಲ್ಲ ಸೆಟ್ಲ್ಮೆಂಟ್ ಮಾಡಿ ಕಳಿಸಿದ್ವಿ. ಮದುವೆ ಆಗಿ ಸೆವೆನ್ ಇಯರ್ಸ್ ಆಯಿತು. ಬಟ್ ಏನಂತಂದರೆ ಫೈವ್ ಇಯರ್ಸ್ ಆದ್ಮೇಲೆ ಪಾಪು ಆಯಿತು. ಆವಾಗ ಸತ ನಾವು ನಮ್ಮ ತಂಗಿನ ಹೆರಿಗೆ ಮಾಡೋಕ್ಕಂತ ಆರೈಕೆ ಮಾಡೋಕೆ ಮನೆಗೆ ಕರ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಸ್ವಲ್ಪ ಚೆನ್ನಾಗಿದ್ರು. ಪಾಪುನೆಲ್ಲ ನೋಡೋಕ್ಕೆ ಒಂದು ದಿವ್ಸಕ್ಕೆ ಮೂರು ದಿವ್ಸಕ್ಕೆ ಬರೋರು, ವಾರಕ್ಕೆ ಮೂರು ದಿವಸ ಬರೋರು ನೋಡ್ಕೊಂಡು ಹೋಗೋಕ್ಕೆ. ಚೆನ್ನಾಗೇ ಇದು ಮಾಡಿದರು. ಬಟ್ ಲಾಸ್ಟ್ ಲಾಸ್ಟಿಗೆ ನನ್ನ ತಂಗಿ ಮೇಲೆ ಹಿಂಗೆ ಅಟ್ಟದ ಮೇಲಿಂದ ಪಾಪು ಆಗಿಂತ ಮುಂಚೆ ತಳ್ಳಿಬಿಟ್ಟು ಕಾಲು ಮುರ್ದು ಕಳಿಸಿದ್ರು. ನಮ್ಮ ತಂಗಿ ಸತ ನಮ್ಮ ಹತ್ರ ಏನೂ ಮಾಡ್ತಿರ್ತಿರಲಿಲ್ಲ. ಇವ್ರ ಹತ್ರ ಫೋನ್ ಇದ್ದರು ಇವರು ಒಡೆಯೋದೆಲ್ಲ. ನನ್ನ ತಂಗಿ ಫೋನ್ ಇದ್ದರು ಫೋನ್ ಕೊಡ್ತಿರಲಿಲ್ಲ ಮಾತಾಡೋಕ್ಕೆ. ಒಳಗೊಳಗೇ ಲಾಕ್ ಮಾಡಿಬಿಟ್ಟಿದ್ರು ನನ್ನ ತಂಗಿನ, ಎದುರಿಸಿದ್ರು. ಅವನು ಸತ ನಮಗೆ ಅಷ್ಟು ರೆಸ್ಪಾನ್ಸ್ ಮಾಡ್ತಿರಲಿಲ್ಲ. ಬರೋಳು ಹೋಗೋಳು. ನಮ್ಮ ತಂಗಿ ನಮಗೇನು ಹೇಳಲಿಲ್ಲ. ಲಾಸ್ಟ್ ಲಾಸ್ಟಿಗೆ ಈ ವಿಚಾರದಲ್ಲಿ ನಮಗೆ ಹೇಳಿದರೆ ಕಥೆನೇ ಬೇರೆ ಇತ್ತು ಸರ್. ಇದನ್ನೆಲ್ಲ ಏನೂ ಹೇಳಿಲ್ಲ ನನ್ನ ತಂಗಿ. ಪಾಪುನ ಚೆನ್ನಾಗಿ ಅವಳನ್ನ ಒಬ್ಬಳೇ ಕಳ್ಸೋದು ಊರು ಬೇರೆ ಕಡೆಗೆಲ್ಲ. ನನ್ನ ಅವರೊಬ್ಬರು ಪಾಪುನ ಇದೇ ದೇವಸ್ಥಾನ ಹತ್ರನೇ, ಮನೆಗೆ ದೇವಸ್ಥಾನ ಹತ್ರ ಯಾರ ಹತ್ರ ಕಳಿಸ್ದಂಗೆ ಫುಲ್ಲು ಸ್ವಂತ ವಶ ಮಾಡ್ಕೊಂಡು ಸ್ವಂತ ಪಾಪುನ ಹಂಗೆ ಮಾಡ್ಕೊಂಬಿಟ್ರು ಸರ್. ಒಂದೂವರೆ ವರ್ಷ ತನಕ ಬರೀ ಹಿಂಗೆ ಮೇಂಟೈನ್ ಮಾಡಿದರು. ನನ್ನ ತಂಗಿಗೆ ಆ ಥರ ಇದ್ದಾಳೆ, ಮಾನಸಿಕ ಇದಾಯ್ತಾಳೆ ಅಂತ ಹೇಳ್ಬಿಟ್ಟು ಇವ್ರು ಸ್ವಲ್ಪ ಮಾಟ ಮಂತ್ರಗಳು ಜಾಸ್ತಿ ಮಾಡಿಸೋದು. ಈ ಮಾಟ ಮಂತ್ರದಲ್ಲಿ ಏನಪ್ಪ ಅಂತಂದರೆ ಇವ್ರ ಕಡೆಯಲ್ಲಿ ಒಂದು ಸ್ವಲ್ಪ ಸಪೋರ್ಟ್ ಇದ್ದಾರೆ ಸರ್. ಒಂದು ಈ ಮಾಟ ಯಾವುದೋ ಒಂದು ಹೊರಗಡೆ ದೇವ್ರುಗಳಿಗೆ ಹೋಗಿ ಅವಳಿಗೆ ತಂದು ತಂದು ತಲೆ ಒಳಗೆ ಹಾಕಿ ಯಾವುದಾದ್ರು ಮಾತ್ರೆಗಳೆಲ್ಲ ತಂದು ತಂದು ಹಾಕಿ ತಲೆನೇ ಸರಿಯಿಲ್ದಂಗೆ ಮಾಡಿಬಿಟ್ರು ಸರ್ ಅವಳಿಗೆ. ಅವಳು ಹುಚ್ಚಿ ಆಗಿದ್ದರೆ ನಮಗೆ ಗೊತ್ತು ಸರ್, ಅಷ್ಟು ವರ್ಷದಿಂದ ಚ ಜೊತೆಗಿರಲ್ಲ. ಹುಚ್ಚಿ ಜೊತೆ ಹೆಂಗೆ ಸಂಸಾರ ಮಾಡಿದೆ ಅವನು ಅಲ್ವಾ? ಹಾಂ, ಹಂಗೆ ಇಷ್ಟ ಇಲ್ಲ ಅಂದ್ರೆ ಕಳಿಸ್ಬೋದಿತ್ತು ಸರ್. ಇಷ್ಟ ಇಲ್ಲ ಅಂದ್ರೆ ನಂಗೆ ಕಳಿಸ್ಬೋದಿತ್ತು. ಹಂಗೆ ಹುಚ್ಚಿ ಅಂತೇಳಿ ಹೇಳಿ ಮಾಡೋದೇನಿತ್ತು?
ಆಮೇಲೆ ಏನು ಮಾಡಿದ್ದ ಸರ್?
ಆಮೇಲೆ ಸರ್ ಇವನು ನೈಟ್ ನೈಟೇ ಒಂದು ಹಬ್ಬ ಇತ್ತು ಸರ್ ಅವರಲ್ಲಿ, ಹಬ್ಬ ಮಾಡಿದರು. ನೈಟ್ ಹಬ್ಬ ಮಾಡಿದಾಗ ಇಲ್ಲಿ ಫಂಕ್ಷನ್ ಮಾಡಿದ್ದಾರೆ, ಊಟ ಮಾಡಿದ್ದಾರೆ. ನೈಟ್ ಆ್ಯಂಡ್ ನೈಟೇ ಬೇರೆ ಕಡೆ ಜಿಗ್ನಳ್ಳಿಗೆ ಊಟಕ್ಕೆ ಹೋಗಿದ್ದಾರೆ ಹಬ್ಬಕ್ಕೆ. ಅಲ್ಲಿ ಸತ ನಮ್ಮ ಚಿಕ್ಕಪ್ಪನ ಮಗಳೇ ಸಿಕ್ಕಿದ್ದಾಳೆ. ಮಾತಾಡ್ಸ್ಕೊಂಡು ಸೀದಾ ಮನೆಗೆ ಬಂದಿದ್ದಾರೆ. ಏನೋ ಮಾತುಕತೆ ಆಗಿದೆ, ತಡೆಯೋಕ್ಕಾಗ್ದೇ ಅವಳಿಗೆ ಸತಿ ಕಾಲು ಮುರಿದು ಬಾಯಿ ಬಟ್ಟೆ ಕಟ್ಟಿ ಸರ್ಯಾಗಿ ಹೊಡೆದು ಕೈ ಕಾಲೆಲ್ಲ ಮುರಿದು ಸ್ಪಾಟ್ ಮಾಡಿಕ್ಯಾರೆ. ಸ್ಪಾಟ್ ಮಾಡಿ ಅಪ್ಪ ಮಕ್ಕಳು ಮೂರು ಮೂರು ಜನನೇ ಅದ್ರ ಜೊತೆ ಬ್ಯಾಕ್ಗ್ರೌಂಡ್ ಯಾರಿದ್ದಾರೆ ಅಂತ ಗೊತ್ತಿಲ್ಲ. ನೈಟ್ ನೈಟೇ ತಗೊಂಡೋಗಿ ಸಾಗಿಸಿ ಮಣ್ಣು ಮಾಡಿ ಮುಚ್ಚಿಬಿಟ್ಟಾರೆ. ಮತ್ತು ಬೆಳಗಿನ ಜಾವ ಏನಂತ ಹೇಳ್ತೇನೆ, ನಾನು ಜಿಗ್ನಳ್ಳಿಗೆ ಹಬ್ಬಕ್ಕೆ ಹೊರಟಿದ್ದೆ, ನಿಮ್ಮ ತಾಯಿಗೆ ಚಪಾತಿ ಮಾಡ್ಕೊಬರಕ್ಕೆ ನಂಗೆ ಹೋಗ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಗಾಡಿ ಹತ್ಸಿದ್ದೀನಿ ಅಂತೇಳಿ ತೋರಿಸ್ತಾ. ಇದೇ ಗಾಡಿ ಅಂತ ಯಾವುದೂ ಕನ್ಫರ್ಮಾಗಿ ಹೇಳ್ತಿಲ್ಲ. ಬಟ್ ಆ ಗಾಡಿ ಸಿ ಸಿ ಕ್ಯಾಮ್ರಾ ಫುಟೇಜಲ್ಲಿ ಯಾವುದಲ್ಲೂ ಫುಟೇಜ್ ಕವರಲ್ಲಿ ಆಗಿಲ್ಲ
ಅಂದರೆ ಈ ಏನು ತೋಟದಲ್ಲಿರೋ ಕೊಳವೆ ಬಾವಿಗೆ ಹಾಕಿರೋದಾ ಅಥವಾ ಏನು ಸರ್?
ಸರ್. ಒಂದು ಹಿಂದೆ ಬೋರ್ ಕೊಡಿಸ್ಬೇಕು ಅಂತೇಳಿ ನಾವು ಸಾಲ ಇಸ್ಕೊಂಡು ಒಂದೂವರೆ ಲಕ್ಷ. ಬಟ್ ಅದು ಬೋರ್ ಕೊಡಿಸ್ಬೇಕು ಅಂತೇಳಿ ಕೊಡಿಸಿದ್ರು. ನಾವು ದೊಡ್ಡ ಅಮೌಂಟ್ ರಿಟರ್ನ್ ಮಾಡ್ತೀವಿ. ಬಟ್ ಆ ಬಾವಿ ಎರಡು ಫೇಲ್ ಆಯಿತು.
ಆ ಫೇಲಲ್ಲಿ ಅದರಲ್ಲೇ ಲೆಕ್ಕಾಚಾರದಲ್ಲಿ ಮುಚ್ಚಾಕಿದ್ದಾರೆ ಅಂತಲೇ ಹೇಳ್ತಾರೆ ಸರ್. ನಾನು ನೂರಕ್ಕೆ ನೂರು ಪರ್ಸೆಂಟ್ ಅದರೊಳಗೆ ಮುಚ್ಚಾಕಿರೋದು ಇವರು.
ಹ್ಞೂ ಹ್ಞೂ ಒಪ್ಕೊಂಡಿಯಾರಂತ ಇದು?
ಹಾಂ, ಒಪ್ಕೊಂಡಿದ್ದಾರೆ ಸರ್.
ಹ್ಞೂ ಅಂದರೆ ರಾತ್ರಿ ರಾತ್ರಿನೇ ಸಾಯಿಸಿ.
ರಾತ್ರಿ ರಾತ್ರಿಯೇ ಮೂರನೇ ತಾರೀಕು ನೈಟ್ ನೈಟೇ ತಗೊಂಡು ಎಲ್ಲ ಮುಚ್ಚಾಕಿ ನಾಲ್ಕನೇ ತಾರೀಕು ನನ್ನ ತಂಗಿ ಇಲ್ಲಿ ಮೆಗ್ಗಾನ್ ಹಾಸ್ಪಿಟ್ಲಿಗೆ ಹೋದ್ರು ಅಂತೇಳಿ ಸುಳ್ಳು ಹೇಳಿ ಕಾರಣ ಮಾಡ್ಕೊಂಡು ಇದು ಮಾಡಿದ್ರು ಸರ್.
ಹ್ಞೂ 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 ಅಂದರೆ ಸಂಪೂರ್ಣವಾಗಿ ನಾಪತ್ತೆ ಪ್ರಕರಣ ಅಂತ ಹೇಳಿದರು.
ನಾಪತ್ತೆ ಈ ಮಿಸ್ ಆಗಿದ್ದಾಳೆ ಹಿಂಗೆ ಹೋಗಿದ್ದಾಳೆ ಅಂತ ಅಷ್ಟೇ. ಈ ಥರ ಹೊಡೆದು ಪಡೆದು ದೊಡ್ಡದಾಗಿ ಮಾಡಿರೋದು ಕೆಲಸ ಇದು ನೈಟು.
ಹ್ಞೂ ಹ್ಞೂ
ಕಾಣೆ ಹಾಕಿ ಬೇಜಾರು ಹಾಕಿ ಅವಳು ನಮ್ಮ ಅಪ್ಪ ನಮ್ಮ ತಂದೆ ನಂಬರೆಲ್ಲ ಗೊತ್ತು ಸರ್, ನಮ್ಮ ಹತ್ರ ಶೇರ್ ಮಾಡ್ಕೊಬೋದಿತ್ತು. ಬಟ್ ಅವಳು ಹೇಳಿಲ್ಲ. ಬೇಜಾರಾಗಿದೆ ಬೇರೆ ಕಡೆಯಿಂದ ಕಡೆ ನ್ಯೂಸ್ ಕೊಡ್ತಾ ಹೋಗ್ಬೇಕು ಸರ್. ಮಿಸ್ ಆಗಿ ಕಾಣೆ ಆಗಿದ್ರು ಮಾನಸಿಕ ಥರ ಹೋಗಿದ್ದು ಎಲ್ಲರ ಒಂದು ಕಡೆ ಸಿಸ್ ಇದರಲ್ಲಿ ಕವರೇಜ್ ಆಗ್ತಾಳೆ, ಎಂತೆಂಥರ ನಮ್ಮ ಪಾತ್ರೆ ಸಿಗ್ತಾಳೆ ಇಂಥರ ಸಿಗೋಲ್ಲ. ಬಟ್ ಏನಪ್ಪ ಅಂದರೆ ಕಾಣೆ ಆಗಿರೋದು ಇವಳು ನೈಟ್ ನೈಟ್ ಇಲ್ಲಿ ಅವಳಿಗೆ ಬಾಯಿ ಬಟ್ಟೆ ಕಟ್ಟಿ ಕಾಲು ಫಸ್ಟ್ ಕೈ ಕಾಲು ಕೈ ಕಾಲು ಮುರಿದು ಬಾಯಿ ಬಟ್ಟೆ ಕಟ್ಟಿ ಹೊಡೆದು ತಾಳಿ ಸರ ಒಡವೆ ಸುತ್ಕಲ್ ಉಂಗುರ ನನ್ನ ತಂಗಿ ಇವೆಲ್ಲ ನಾವು ಕೊಟ್ಟಿರೋ ವರದಕ್ಷಿಣೆ ಚಿನ್ನದೆಲ್ಲ ಐಟಮೆಲ್ಲ ಕಿತ್ಕೊಂಡು ಎಲ್ಲ ಮಾಡಿ ಬಾಡಿ ಹಾಕಿ ಬಂದಿರೋದು.
ಹ್ಞೂ ಹ್ಞೂ
ಮತ್ತು ಇವ್ರ ದೇವ್ರುಗಳಲ್ಲಿ ಹೋಗಿ ಮಾಟ ಮಂತ್ರ ಮಾಡಿಸ್ಕೊಂಬಂದು ಹಂದಿಗಳೆಲ್ಲ ಹಂದಿಗಳ್ನೆಲ್ಲ ಬಲಿ ಕೊಟ್ಟು ಆಮೇಲೆ ನನ್ನ ತಂಗಿ ಫೋಟೋ ಎಲ್ಲ ಅದರಲ್ಲಿ ಇಟ್ಟು ಮಾಟ ಮಂತ್ರ ಮಾಡಿಸ್ಕೊಂಡು ತಂದು ಯಾ ಯಾರು ಸತ್ತ ನಮ್ಮ ಲೆಕ್ಕಾಚಾರಕ್ಕೆ ಬರಬಾರ್ದು, ಯಾವ ಸಿ ಇದರಿಂದ ಹಿಡ್ದು ಎಲ್ಲಿಂದ ಎಲ್ಲಿ ತನಕ ಹೋದರೂ ನಮ್ಮದೇ ಜಯ ಆಗಬೇಕು ಅಂತೇಳ್ಬಿಟ್ಟು ಎಲ್ಲ ದೇವ್ರುಗಳಿಗೂ ಅಭಿಷೇಕ ಮಾಡಿಸಿ ಕುರಿ ಕೋಳಿಗಳನ್ನೆಲ್ಲ ಕೊಟ್ಟು ಇದು ಮಾಡ್ಯಾರ ಸರ್.
ಹ್ಞೂ ಸರ್, ಜೊತೆಗೆ ಸರ್ ಯಾವುದೋ ಒಂದು ದೇವಸ್ಥಾನದಲ್ಲಿ ಚೀಟಿ ಇತ್ತು ಅಂತ ಒಂದು.
ಹಾಂ ಸರ್, ಅದು ಸರ್ ಹೇಳ್ತೀನಿ ಸರ್. ಬಟ್ ಏನಪ್ಪ ಅಂತಂದರೆ ಈ ಕಡೂರದಿಂದ ಈ ಕಡೆ ಸಕ್ರಪಟ್ಟಣ ಅಂತಕ್ಕಲ್ಲಿ ಚಟ್ನಪಾಳ್ಯದಮ್ಮ, ಆಮೇಲೆ ಆ ಕಡೆ ಐನಕೆರೆ ಹಿಂಭಾಗ ಎರಡಕ್ಕೆ ಬಯಲು ಅಂತಿದೆ, ಅಲ್ಲಿ ಒಂದು ಮಾರದನಹಳ್ಳಿ ಅಮ್ಮ ಅಂತೇಳಿ ಬಯಲಲ್ಲಿ ತೋಟ ಇದೆ. ಬಟ್ ಹೊಲದಲ್ಲಿ ದೇವ್ರ ಸರ್, ದೇವಸ್ಥಾನ ಇಲ್ಲ. ಬಟ್ ಚಟ್ನಪಾಳ್ಯದಲ್ಲಿ ದೇವಸ್ಥಾನ ಇದೆ. ಚಟ್ನಪಾಳ್ಯದಲ್ಲಿ ಮೂರು ದಿವಸಕ್ಕೆ ಬಲಿ ಎಲ್ಲ ಕೊಟ್ಟಾಗಿತ್ತು. ಲಾಸ್ಟ್ ದಿವಸ ನಾನು ಹೋದೆ, ನೋಡೋಣ ಹೆಂಗೆ ಮಾಡ್ತಾರೆ ಅಂತೇಳಿ ಹೋದೆ ಹೋದೆ ಸರ್ ಅಲ್ಲಿಗೆ. ಆಮೇಲೆ ಚಟ್ನಪಾಳ್ಯ ಮಾರದನಹಳ್ಳಿ ಅಮ್ಮ ಕರ್ ಕರ್ಕೊಂಡು ಹೋದ್ರು ಸರ್. ಅವ್ರು ಹಂದಿ ಒಡೆಯವರೆಲ್ಲ ಬಂದರು, ದುಡ್ಡು ಕೊಟ್ಟರು, ಪೂಜೆ ಎಲ್ಲ ಮಾಡಿದರು. ಇವ್ರ ಜೊತೆಗೊಬ್ಬ ಮಧು ಮಾರುತಿ ಅಂತ ಹೇಳ್ಬಿಟ್ಟು ಇದ್ದರು ಸರ್. ಅವರು ಅವ್ರ ಫೋಕಸ್ಸಾಗಿ ಇವ್ರಿಗೆ ಪಿಲ್ಲರಾಗಿ ಎಲ್ಲ ಫೋಕಸ್ ಆಗಿರೋದಕ್ಕೆ ಕಾರಣನೇ ಅವರು. ಬಟ್ ಏನಪ್ಪ ಅಂದರೆ ಅವರೇ ಪೂಜೆ ಮಾಡೆಲ್ಲ ಮಾಡಿದರು. ನಾನು ಅವ್ರ ದೇವ್ರಿಗೆ ನಡ್ಕೊಳಲ್ಲ, ದೇವರಿಗೆ ಸುಮ್ಮನೆ ದೂರದಿಂದ ನಡ್ಕೊತಿದ್ದೆ, ಕಾರ್ ಕೂತ್ಕೊತಿದ್ದಷ್ಟೇ. ಬಂದರು, ಪೂಜೆ ಎಲ್ಲ ಮಾಡಿದರು, ಹಂದಿ ತಂದರು, ಕಡಿದ್ರು. ಅಮ್ಮ ಆಮೇಲೆ ಇವನು ಏನು ಮಾಡ್ದ, ಅದು ತಗಡು ಬರುತ್ತೆ ಸರ್, ಆ ತಗಡಲ್ಲೆಲ್ಲ ಬರ್ದ. ಆ ತಗಡು ಆ ತಗಡಲ್ಲಿ ಮಾರದನಹಳ್ಳಿ ಅಮ್ಮನ್ನ ಒಂದು ನೆಕ್ಸ್ಟ್ ವಿಚಾರ ಫಸ್ಟು ಮಾಡ್ಕೊಂಡು ಬಲಿಯೆಲ್ಲ ಕೊಟ್ಟು ಆ ಹುಡುಗ ತಗಡನ್ನ ರಕ್ತ ಅಂದ ರಕ್ತ ಎಲ್ಲ ಮುಟ್ಸಿ ಅದನ್ನು ಒಡೆಯೋಕೆ ಅಂತೇಳಿ ಬೇರೆ ಹುಡುಗ ಕೊಟ್ಟ. ಅವ್ರು ಹೊಡೆಯಂಗಿಲ್ಲ ಸರ್, ಬೇರೆ ಕಡೆ ದುಡ್ಡು ಕೊಟ್ಟು ಒಡೆಸಿರು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಮನೆ ಕರ್ಕೊಂಡು ಹೋದರು. ಆಮೇಲೆ ನಂಗೆ ಡೌಟ್ ಬಂತು, ನಮ್ಮ ಅಪ್ಪಾಜಿಯವ್ರು ನಂಗೆ ಬೈದ್ಬಿಟ್ರು, ಅವನ ಮೇಲೆ ತೆಗಿಯನ್ ತಗಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ನಮ್ಮ ಮನೆಗೆ ಹೋಗಿ ಹೇಳಿದೆ ಸರ್ ವಿಚಾರನ. ತೆಗೆದು ಹೋಗಿ ಆ ತಗಡಲ್ಲಿ ಮಾರದನಹಳ್ಳಿ ಅಮ್ಮ ದೇವಿ ಪ್ರಸನ್ನ, ನನ್ನ ತಂಗಿ ನಾನು ಈ ಥರ ಮಾಡಿರ್ತೀನಿ, ಈ ವಿಚಾರದಲ್ಲಿ ಯಾವುದೇ ಥರದ ತೊಂದರೆ ತಾಪತ್ರಗಳು ಬರಬಾರ್ದು, ಅವಳು ಮುಂದಕ್ಕೆ ಪೀಡೆ ಪಿಚಾಚಿಯಾಗಿ ಪೀಡೆ ಪಿಚಾಚಿಯಾಗಿ ಯಾರಿಗೂ ಸತ ಕಾಡಬಾರ್ದು. ಈ ಕೋರ್ಟು ಕಿಚಾರದ ವಿಚಾರದಲ್ಲಿ ಅವ್ರ ತಂದೆ ತಾಯಿಗಳು ಸಹ ಅವ್ರ ಅಣ್ಣ ತಮ್ಮಗಳು ಯಾರೇ ಬಂದರೂ ಸತ ನನಗೇನು ಆಗಬಾರ್ದು, ನನಗೆ ತೊಂದರೆನೇ ಆಗಬಾರ್ದು. ಈ ವಿಚಾರದಲ್ಲಿ ಏನು ಸುಳಿ ಸಿಗ್ದಂಗೆ ಮಾಡವ, ನಿನ್ನ ನಂಬಿದ್ದೀನಿ ನಾನು, ಇವಳನ್ನ ಮುಗಿಸಿದ್ದೀನಿ, ಇವಳು ಯಾವುದೇ ಥರದ ದೇವತೆಗಳು ಪೀಡೆ ಪಿಚಾಚಿಯಾಗಿ ನಮಗೆ ಕಾಣಬಾರ್ದು, ನನ್ನ ಮಗಳು ಸತ ಕಾಣಬಾರ್ದು.
ಹ್ಞೂ ಹ್ಞೂ ಅಂದರೆ ನೀವೇ ಹೋಗಿ ತೆಗೆದು ನೋಡಿದ್ರ?
ಹಾಂ, ನಾನೇ ಸರ್ ತೆಗೆದಿದ್ದು.
ಹಾಂ ಹಾಂ ಹಾಂ.
ನಾನೇ ತೆಗ್ದಿದ್ದೆ ತಗಡ. ಯಾಕೆಂದರೆ ಇವ್ರು ಬಲಿ ಕೊಡೋಕ್ಕೆ ನಾನು ನನ್ನ ತಂಗಿ ಬರ್ತಾಳೆ ಅಂತೇಳಿ ಜೊತೆ ಕರ್ಕೊಂಡು ಓಡಾಡ್ತಿದ್ದೆ ಸರ್. ಓಡಾಡಿದ್ದು ಬಿಟ್ಟರೆ ಬಲಿ ಕೊಡೋದು ನಾನು ನೋಡಿದ್ನಲ್ಲ, ಅದೇ ತಗಡಿಂದ ನನ್ನ ವೀಕ್ನೆಸ್ಸಲ್ಲಿ ತೆಗೆದು ನಾನೇ ಸ್ವತಃ ಓದಿ ಫೋನ್ ತೋರ್ ತೋರಿಸ್ಕೊಟ್ಟೆ.
ಅದನ್ನು ಪೊಲೀಸರಿಗೆ ಹೇಳೋದು.
ನನ್ನ ಕಡೆಯಿಂದ ತರಿಸಿದ್ದು, ನಾನೇ ತೆಗೆದು ತೋರಿಸ್ಕೊಟ್ಟೆ ಸರ್. ಆ ವಿಚಾರದಲ್ಲಿ ತಗಡು ವಜ್ರ ವಿಚಾರ ನನ್ನೊಬ್ಬನ ಬಿಟ್ಟರೆ ಇನ್ಯಾರಿಗೂ ಗೊತ್ತಿಲ್ಲ. ಬಟ್ ತೆಗೆದು ತೆಗೆದು ನಾನು ತೋರಿಸ್ದೆ ಸರ್. ಯಾಕೆಂದ್ರೆ ನನಗೆ ನ್ಯಾಯ ಬೇಕಾಗಿತ್ತು, ಅದೇ ಸಾಕ್ಷಿ.
ಅದೇ ಅದೇ ಸಾಕ್ಷಿಯಾಗಿ ಅದೇ ಸುಳಿವು ಕೊಟ್ಟಿದ್ದಾರೆ.
ಮತ್ತು ಇನ್ನೊಂದು ಸರ್, ಇಲ್ಲಿ ಊರು ಗ್ರಾಮಸ್ಥರಿಗೆ ನೈಟ್ ನೈಟ್ ನೈಟೇ ಓಡಾಡೋದು ಗೊತ್ತಿದೆ, ಗಾಡಿ ಹೋಗಿರೋದೆಲ್ಲ, ಇಲ್ಲಿ ದೇವಸ್ಥಾನದಲ್ಲಿ ಮಲ್ಕೊಂಡಿರೋದೆಲ್ಲ ಗೊತ್ತು. ಸಿ ಸಿ ಕ್ಯಾಮ್ರಾ ಫುಟೇಜ್, ದೇವಸ್ಥಾನ ಸಿ ಸಿ ಕ್ಯಾಮ್ರಾ ಇದೆಯಲ್ಲ ಸರ್ ಇಲ್ಲಿ, ಅದು ಸತ ಸಾಕೆಟ್ನ ರಿಮೂವ್ ಮಾಡಿಸ್ಯಾನೆ. ಆ ರಿಮೂವ್ ಮಾಡಿಸ್ಬಿಟ್ಟು ನೈಟ್ ಆ್ಯಂಡ್ ನೈಟ್ ಇಲ್ಲಿ ಓಡಾಡೋದೆಲ್ಲ ಗೊತ್ತು. ಯಾಕೆಂದರೆ ಊರು ಏನು ಗೊತ್ತಾ, ಸಾಕ್ಷಿಗೆ ಬರ್ತಿಲ್ಲ, ಯಾಕೆ ಬೇಕು ಇವ್ರ ಸಹವಾಸ, ಸುಮ್ಮನೆ ಕೋರ್ಟ್ ಕಚೇರಿ ಅಲ್ಲೇ ಯಾಕೆ ಅಂತೇಳಿ ಊರು ಗ್ರಾಮಸ್ಥರು ಸರ ಮುಂದೆ ಬಂದಿಲ್ಲ. ಹಂಗೆ ಮುಂದೆ ಬಂದ ಇಷ್ಟೊತ್ತಿಗಲ್ಲಿ ಒಂದು ಬೆಳಕಾಗಲ್ಲ, ಇಷ್ಟೊತ್ತಿಗೆ ಜೈಲಿಗೆ ಇರ್ಬೇಕು, ಸಾಯ್ಬೇಕಾಯ್ತು. ಹಂಗೆ ಮಾಡ್ಬೇಕು ಸರ್. ಓಕೆ ಸರ್, ನನ್ನ ಹೆಸರು ಮಾರುತಿ ಅಂತ ಹೇಳ್ಬಿಟ್ಟು, ನಮ್ಮ ತಂಗಿ, ಸ್ವಂತ ತಂಗಿನೇ ಸರ್ ಅವಳು.
ನಿಮ್ಮ ಹೆಸರು ಸರ್? ಮಾರುತಿ ಅವರು. Okay.
Okay sir.
ಈ ಕೊಲೆ ಪತ್ತೆ ಆಗಿರೋದಕ್ಕೆ ಕಾರಣ ಏನು ಅಂದರೆ, ಆ ಹುಡುಗಿ ಅಣ್ಣ ಒಬ್ಬ ಇರ್ತಾನೆ ಮಾರುತಿ ಅಂತ, ಆ ವಿಜಯ್ ಕುಮಾರ್ ಜೊತೆಗೇ ಓಡಾಡ್ತಿರ್ತಾನೆ. ಈ ಹುಡುಗಿ ಕೊಲೆಯಾಗಿ ಇಷ್ಟು ದಿನ ಒಂದು ತಿಂಗಳ ಮೇಲೆ ಹದಿನಾಲ್ಕು ದಿನ ಆಗುತ್ತೆ ಇವತ್ತಿಗೆ. ಹದಿನಾ ಒಂದು ತಿಂಗಳ ಮೇಲೆ ಹದಿನಾಲ್ಕು ದಿನ ಆದ್ರೂ ಆ ಹುಡುಗಿ ಕಳವಾಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಡ್ತಾನೆ ಅವನು. ಒಂದು ಸರಿ ಆಟೋದಾಗ ಹೋಯ್ತಿ, ಒಂದು ಸರಿ ಟಾಟಾ ಏಸಿ ಹತ್ತಿಸ್ತೆ ಅಂತೇಳಿ ಸುಳ್ಳು ಹೇಳ್ತಾನೆ. ಆ ಸುಳ್ಳು ಹೇಳೋಕ್ಕೆ ಕಾರಣ ಏನು ಅಂತಂದರೆ ಇವನೇ ಮಾಡಿರ್ತಾನೆ ಎಲ್ಲದುವೆ. ಆಮೇಲೆ ಏನು ಮಾಡ್ರು ಕಂಡುಹಿಡಿಯೋಕ್ಕಾಗಲ್ಲ. ಪಾಪ ಪೊಲೀಸಿಗೆ ಹೋಗ್ತಾರೆ, ಸ್ಟೇಷನಿಗೆ ಹೋಗ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಪಾಪ ಇವ್ರು ಕೂಲಿ ಮಾಡ್ಕೊಂಡು ತಿನ್ನೋ ಜನ ಪ್ರತಿನಿತ್ಯ ಸ್ಟೇಷನ್ ಹತ್ರ ಹೋಗೋದು ಬರೋದು ಇದೇ ಮಾಡ್ತಾಯಿದ್ರು. ಆಮ್ಯಾಗೆ ಅವ್ರ ಅಣ್ಣ ಇದ್ದಾನೆ, ಹುಡುಗಿ ಅಣ್ಣ ಏನು ಮಾಡ್ತಾನೆ, ಈ ಗಂಡನ ಜೊತೆ ಓಡಾಡ್ತಾ ಇರ್ತಾನೆ. ಓಡಾಡುವಾಗ ಒಂದು ದೇವಸ್ಥಾನದಲ್ಲಿ,
ಯಾವ ದೇವಸ್ಥಾನ ಅಂತ ಹೇಳಿ?
ಅದು ನಮ್ಗೊಂದು ಸ್ವಲ್ಪ ಸಕ್ರಾಪಣದ ಹತ್ರ ಅಲ್ಲೊಂದು ದೇವಸ್ಥಾನ ಅದು.
ಸಕ್ರಪಟ್ಟಣ.
ಆ ದೇವಸ್ಥಾನ ನನಗೊಂದು ಸ್ವಲ್ಪ ಹೆಸರು ಕನ್ಫ್ಯೂಷನ್ ಇದೆ. ಅಲ್ಲಿ ತಗಡು ಬರೀತಾರೆ. ತಗಡು ಏನಂತ ಬರೀತಾನೆ ಅಂದರೆ, ಅವಳು ದೆವ್ವ ಆಗಬಾರ್ದು, ಪೀಡೆ ಪಿಚಾಚಿ ಏನೂ ಆಗಬಾರ್ದು, ನಮಗೆ ತೊಂದರೆ ಕೊಡಬಾರ್ದು, ಯಾರು ಯಾವುದೇ ಅಧಿಕಾರಿಗಳು ನಮಗೆ ವಾಚ್ ಮಾಡಬಾರ್ದು, ಪೊಲೀಸ್ ಕಣ್ಣಿಂದ ನಾನು ಬೀಳಬಾರ್ದು, ಆ ಥರ ನನಗೆ ಎಷ್ಟು ಕೊಡು ಅಂತೇಳಿ ಆ ದೇವರಿಗೆ ಹಂದಿ ಕಡಿಯೋದು, ಆ ತಗಡು ಬರ್ದು ಒಂದು ಫೋಟೋ ಇಟ್ಟು ಆ ಫೋಟೋನ ಮಳೆ ಹೊಡೆದು ಎಲ್ಲ ಮಾಡಿರ್ತಾನೆ.
ಹ್ಞೂ
ಈ ಹುಡುಗ ಏನು ಮಾಡ್ತಾನೆ, ಅದನ್ನು ಅವ್ರ ತಂದೆಗೆ ಹೇಳಿ ಅವ್ರ ತಂದೆ ತಾಯಿ ಎಲ್ಲ ಜಗಳಾಡಿ ಬೈದಿರ್ತಾರೆ ಹಿಂದೆ. ಅದಾದಮೇಲೆ ಏನು ಮಾಡ್ತಾರೆ, ತಕ್ಷಣ ಇವ್ರ ಮನೇಲಿ ಡೌಟ್ ಬರುತ್ತೆ. ಅದು ತಗಡು ಹೋಗಿ ನೋಡಪ್ಪ ಅಂದಾಗ ಅದು ತೆಗೆದು ನೋಡಿದಾಗ ಅದು ಹೆಸ್ರಿರುತ್ತೆ. ಆವಾಗ ಅನುಮಾನ ಬರುತ್ತೆ. ಅನುಮಾನ ಬಂದಾಗ ಇವನ್ನ ಪೊಲೀಸ್ನವರಿಗೆಲ್ಲ ಹೇಳಿ ಇದು ಮಾಡಿದಾಗ ಪಾಪ ಪೊಲೀಸು ಸಿಕ್ಕಾಪಟ್ಟೆ ಶ್ರಮಪಟ್ಟು ಹಗಲು ರಾತ್ರಿ ಕಷ್ಟಪಟ್ಟು ಪಾಪ ಇದನ್ನ ಕೇಸನ್ನ ತನಿಖೆ ಮಾಡಿದ್ದಾರೆ.
ಹ್ಞೂ
ಆದರೂ ಇಷ್ಟೆಲ್ಲ ಮಾಡಿ ಅವ್ನು ಬೋರ್ ಬಾವಿಗೆ ಹಾಕಿ ಏನಾದ್ರು ಒಪ್ಕೊಂಡಿದ್ದಾನೆ, ಈಗ ಆಲ್ರೆಡಿ ಒಪ್ಕೊಂಡಿದ್ದಾನೆ ಅವ್ರ ತಂದೆ ತಾಯಿ ಎಲ್ಲ. ಆದರೂ ಅವ್ರು ಅಷ್ಟೇ ಜನ ಮಾಡಿರಲ್ಲ, ಇನ್ನೂ ಕೆಲವ್ರು ಇದ್ದಾರೆ, ಅವ್ರನ್ನೂ ಕೂಡ ಪೊಲೀಸ್ನವರು ಇನ್ನು ಮುಂದೆ ಹಿಡಿಬೇಕಾಗಿ ನಾವು ಕೇಳ್ಕೊತೀವಿ. ಮಾಧ್ಯಮದವ್ರು ನೀವು ಕೂಡ ಸಪೋರ್ಟ್ ಮಾಡಬೇಕು, ಕೋಪ್ರೇಟ್ ಕೊಡಬೇಕು. ಹಾಗೆ ನಾವು ಎಲ್ಲರೂ ಸಪೋರ್ಟ್ ಮಾಡ್ತೀವಿ.
ಅಂದರೆ ಸರ್, ಒಂದು ತಿಂಗಳು ಹದಿನಾಲ್ಕು ದಿವಸದಿಂದ ನಾಪತ್ತೆನೇ ಆಗಿದ್ದಾಳೆ ಅಂತ ಎಲ್ಲರೂ ನಂಬಿಸ್ಬಿಟ್ಟಿದ್ರು.
ಹಾಂ ಹ್ಞೂ ಸರ್, ಎಲ್ಲರೂ ನಂಬಿಸಿದ್ರು ಅವರು. ನಂಬಿಸ್ಬಿಟ್ಟೆ ಇವ್ರ ಪಾಪ ಅವ್ರ ಜೊತೆ ಒಳ್ಳೆ ಇವನು ಹಳೆ ಮೈ ಒಳ್ಳೆನು ಅಂತ ಹೇಳೋರು.
ಹ್ಞೂ
ಪಾಪ ತುಂಬ ಬಡಿ ಬಡವರು ತುಂಬಾ ಅಂದರೆ ಸಿಕ್ಕಾಪಟ್ಟೆನೇ ಬಡವರು ಪಾಪ. ಅವರು ಕೈಯಲ್ಲಾದಷ್ಟೆಲ್ಲ ಅಮೌಂಟ್ ಕೊಟ್ಟು ಕೊಟ್ಟು ಸಾಕಾಯ್ತು ಅವ್ರಿಗೂ. ಅವರು ಮನೇಲಿ ಇದ್ದಿದ್ದು ಬಡ ಒಡವೆಗಳೆಲ್ಲ ಅಡ ಇಟ್ಟು ಇವ್ರಿಗೆ ದುಡ್ಡು ಕೊಟ್ಟಿರ್ತಾರೆ. ಇವ್ರು ಎಷ್ಟೆಲ್ಲ ಮಾಡ್ಕೊಂಡು ಇವನು ಯಾವ ರೀತಿ ನಾಟಕ ಆಡ್ದಾನೆ ಆ ರೀತಿ ನಾಟಕ ಆಡಿರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ನಾಟಕ ಆಡ್ಯಾನೆ. ಇದ್ರ ಈ ಕೊಲೆಯಲ್ಲಿ ಇನ್ನೂ ಹಿನ್ನೆಲೆ ಇದ್ದಾರೆ, ಯಾರು ಇಷ್ಟಕ್ಕೆ ಇದು ಮುಗ್ದಿರಲ್ಲ. ಯಾಕೆ ಅಂತಂದರೆ ಅವನು ಒಬ್ಬನೇ ಎತ್ಕೊಂಡು ಹೋಗೋಕ್ಕಾಗಲ್ಲ.
ಅಂದರೆ ಏನದ್ರಲ್ಲಿ ಹೊಡೆದು ಸಾಯಿಸ್ದೆ ಅಂತ ಏನಾದ್ರು ಹೇಳಿ?
ಇಲ್ಲ ಸರ್, ಅದು ಇನ್ನೂ ಪೊಲೀಸರ ಹತ್ರ ಹೇಳಿರ್ತಾನೆ, ನಮಗಿನ್ನೂ ಅಷ್ಟೆಲ್ಲ ಮಾಹಿತಿ ಕೊಟ್ಟಿಲ್ಲ ಅವರು.
ಅಂದರೆ ಆ ಚೀಟಿನೇ ಇಂಪಾರ್ಟೆಂಟ್ ಆಯಿತು ಅವ್ರಿಗೆ.
ಚೀಟಿನೇ ಇಂಪಾರ್ಟೆಂಟು. ಚೀಟಿ ಇಲ್ದಲೇ ಕಳ್ಳನ ಹೆಂಗೆ ಹಿಡಿಯೋಕ್ಕಾಗತ್ತೆ? ಕಳ್ಳನ ಹಿಡಿಯೋಕ್ಕೆ ಆಗ್ತಿರಲ್ಲ, ಏನೂ ಪ್ರೂಫ್ ಸಿಗ್ತಿರಲ್ಲ.
ಹ್ಞೂ ಹ್ಞೂ
ಜೊತೆಲೇ ಇದ್ದು ಇವನು ಕಾರಲ್ಲಿ ಕೂತಿರೋಂತೆ ಪಾಪ ಆ ಹುಡುಗಿ ಅಣ್ಣನ್ನ ಆ ಬಿಸಿಲಲ್ಲಿ ಒಂದು ಊರಿಗೆ ಹೋಗಿ ನಮ್ಮ ತಂಗಿ ಒಬ್ಬರು ಬಂದ್ಬಿಡಿಯಾಳೆ, ಈ ಫೋಟೋ ತೋರಿಸಿ ಇದು ಇವ್ರು ಯಾರಲ್ಲಿ ನೋಡಿದ್ದೀರಾ ನೀವು ಅಂತೇಳಿ ಎಲ್ಲ ಕಡೆ ಹುಡ್ಕಾಡೋದವನು. ಅವನು ಕಾರಲ್ಲೇ ಕೂತಿರ್ತಾನಂತೆ. ಆವಾಗಲೇ ಇವನಿಗೆ ಅನುಮಾನ ಅರ್ಧ ಸ್ಟಾರ್ಟ್ ಆಯ್ತು, ಹೆಂಡ್ತಿ ಬಗ್ಗೆ ಇದಿಲ್ಲ ಅಂತ. ಸಾಯಿಸಿದ ಮಾರನೇ ದಿವಸ ನೆಂಟರ ಮನೆಗೆ ಹೋಗಿ ಕುರಿ ಮಟನ್ ಊಟ ಮಾಡ್ತಾರೆ. ಹೆಂಗೆ ಇವರೆಲ್ಲ ಎಷ್ಟು ಮಾನವತೆಗಿದೆ ಈ ಥರದ ಒಂದು ಹೆಣ್ಮಗಳಿಗೆ ಅನ್ಯಾಯ ಐತೆ ಅಂದಾಗ ಇದು ಎಲ್ಲರೂ ನೋಡ್ತೀರಾ ಪ್ರತಿಯೊಬ್ಬರೂ. ಇಂಥರಿಗೆ ಸಾಥ್ ಕೊಡೋಂಥ ಕೆಲಸ ಯಾರೂ ಮಾಡಬಾರ್ದು. ಯಾಕೆಂದರೆ ಅಕ್ಕಪಕ್ಕದ ಹಳ್ಳಿಯವರು ಇಲ್ಲಿ ಅವರ ನೆಂಟರು ಮಧು ಮತ್ತು ಮಾರುತಿ ಮ ಅಲ್ಲ, ಆಲೂಗಡ್ತಾರ ಇಬ್ಬರು ಸಪೋರ್ಟ್ ಮಾಡ್ತಾರಲ್ಲ, ಜಿಗನಹಳ್ಳಿಯವರು, ಯಾವ ಊರು ಹುಡುಗರು ಅವ್ರ ಹೆಸರು? ಮಧು. ಏ ಇಲ್ಲ, ಅವ್ರು ಯಾರೋ ಇಬ್ಬರು ಹೆಸ್ರು ಹೇಳಿದ್ದಾರೆ. ಅವರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವರೇ ಭಾರಿ ಇವರಿಗೆಲ್ಲ ಓಡಾಡ್ತಾಯಿದ್ದಾರೆ. ತನಿಖೆ ಮಾಡಿ ಅವ್ರನ್ನೆಲ್ಲ ಕಂಡುಹಿಡ್ದು ಅವರಿಗೆಲ್ಲ ತಕ್ಕ ಶಿಕ್ಷೆ ಕೊಡಬೇಕು. ಇಂಥರು ಇಂಥ ಹೆಣ್ಮಕ್ಳಿಗೆ ಈ ಥರ ಅನ್ಯಾಯ ಆಗ್ದಂಗೆ ಬೇರೆ ಹೆಣ್ಮಕ್ಳಿಗೆ ಯಾವುದೂ ಈ ರೀತಿ ಆಗ್ದಂಗೆ ಮುಂದೆ ಇನ್ನು ಮುಂದೆ ಆಗ್ದಂಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊತೀವಿ ನಿಮ್ಮ ಮಾಧ್ಯಮದವರಿಗೆ.
ನಿಮ್ಮ ಹೆಸರು ಸರ್?
ರಮೇಶ್ ಅಂತ, ಅರಳಘಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಓಕೆ ಓಕೆ.
ಲಕ್ಷ ಕೊಟ್ಟಿದ್ದೀವಿ ಸರ್ ನಾವು ಮೊನ್ನೆ ಕಾರ್ ತರಬೇಕು ಮೂರು ಲಕ್ಷ ಕೊಟ್ಟಿದ್ದೀವಿ ಸರ್.
ಮತ್ತೆ ಬೇಕು ಅಂತ ಕೇಳ್ತಿದ್ರು.
ಮತ್ತೆ ಬೇಕು ಮೂರು ಲಕ್ಷ ಕೊಡಿ ಸರ್ ಅಂತ ಮತ್ತೆ ದುಡ್ಡು ಬೇಕು ಅಂತಂತ ಜಗಳ ಮಾಡಿ ಈ ಥರ ಮಾಡಿರೋ ಸರ್ ಇವರು ತಾಯಿ ನಾಡೆವರು. ನಮ್ಮ ತಾಯಿ ತವ್ರ ಮನೆ ಇದ್ದೇನೆ, ನಮ್ಮ ಅಜ್ಜಿ ತವ್ರ ಮನೆ, ನಮ್ಮ ಅಜ್ಜಿ ತವ್ರ ಮನೆ ಇದ್ದೇನೆ.
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ,
ನಾವು ಇಲ್ಲೇ ನಮ್ಮ ಸಂಸಾರ ಇದೆ.
ನನ್ನ ನೋಡಿ, ನನ್ನ ನೋಡಿ, ನನ್ನ ನೋಡಿ ಮಾತಾಡಿ.
ಈ ದೇವಸ್ಥಾನಕ್ಕೆ ಇಪ್ಪತ್ತೈದು ವರ್ಷ ನಾನು ನಡ್ಕೊಂಡಿದ್ದೀನಿ, ಬರ್ತಾಯಿದ್ದೀನಿ. ಆ ಸಿ ಸಿ ಕ್ಯಾಮ್ರಾ ನೋಡಿ ಕಾಣುತ್ತೆ ಅಲ್ಲಿ, ಆ ಸಿ ಸಿ ಕ್ಯಾಮ್ರಾ ಪೂರ್ತಿ ಅಲ್ಲ ಅಂತ ಇವ್ರ ಮನೆ ಪೂರ್ತಿ ಕವರ್ ಆಗುತ್ತೆ. ಇದು ಮೊದಲನೇ ಪಾಯಿಂಟು. ಆ ಸಿ ಸಿ ಕ್ಯಾಮ್ರಾನ ಕೂಡ ಕ್ಲೋಸ್ ಮಾಡಿಸಿ. ಆಮೇಲೆ ಇವರು ಮಂಗಳವಾರ ಇವ್ರ ಹಬ್ಬ ಇದೆ, ಎರಡನೇ ತಾರೀಕು ಇವ್ರ ಮೂರು ಊರು ಹಬ್ಬ, ಇವ್ರ ಹಬ್ಬ ಮುಗಿಸ್ಕೊಂಡಿದ್ದಾರೆ. ಬುಧವಾರ ಜಿಗಣಿ ಹಬ್ಬ ಇದೆ, ಜಿಗನಳ್ಳಿ ಹಬ್ಬ ಇದೆ. ಆ ಜಿಗನಳ್ಳಿ ಹಬ್ಬ ಲೆಕ್ಕ ಮಂಗಳವಾರ ಸಂಜೆನೇ ಫುಲ್ಲು ಫುಲ್ ಗಲಾಟೆ ಆಯ್ತಂತೆ. ಅದು ಊರು ಕೋರ್ಟಲ್ಲಿ ಹೇಳ್ತಾ ಇದ್ದಾರೆ, ಅದು ಒಬ್ಬರು ಮುಂದಕ್ಕೆ ಬರೋಂಗಿಲ್ಲ, ಗಲಾಟೆ ಆಯ್ತು ಅಂತ. ಆಮೇಲೆ ಒಂದು ಹಿಂದೆ ಒಂದು ಸರಿ ಕಾಲು ಮುರಿದು ಊರಿಗೆ ಕಳಿಸಿದ್ರು. ಆವಾಗ ನಾವು ಏನೋ ಒಂದು ಗುಡ್ಡ ಪಂಚಾಯತ್ಗೆ ಮಾಡಿ ಚೆನ್ನಾಗಿ ನಮ್ಮ ಮಗಳ ಜೀವನ ಅಂತ ಕಳಿಸಿದ್ದು. ಆಮೇಲೆ ಆಯಿತು, ಅದು ಹೆಂಗೆ ಅಲ್ಲಿ ಮುಡ್ಕೊಂಬಂದರು. ಮೂರು ವರ್ಷ ಮಕ್ಕಳಿರಲ್ಲ ಹುಡುಗಿ, ನಾಲ್ಕನೇ ವರ್ಷಕ್ಕೆ ಒಂದು ಮಗು ಆಯ್ತು. ಆ ಮಗುನ ಯಾವ ರೀತಿ ಸಾಕಿರೋರು ಅಂದರೆ ಒಂಬತ್ತು ತಿಂಗಳು ತಾಯಿಯಿಂದ ಮಗುನ ಕಿತ್ಕೊಂಡ್ಬಿಟ್ರು. ಆ ಮಗುನ ಹಾಲೇ ಕುಡಿಸ್ತಿಲ್ಲ ಮಗಿ. ಆ ಮಗ ಮಗ ಮಗಿ ಮಗಳು ಸಂಪೂರ್ಣ ಬಿಡಿಸ್ಬಿಟ್ರು.
ಬಿಡಿಸಿ ಇವ್ರು ಸ್ವಂತ ಇಕ್ಕೊಂಡ್ರು, ಅಜ್ಜಿ ಅಜ್ಜನ ಇಕ್ಕೊಂಡು ಆ ಮಗು ನಾವು ಬಿಡಲೇ ಇಲ್ಲ. ಮಗುನ ಇವಳೇ ಸ್ವಂತ ಇಷ್ಟೇ ಇಕ್ಕೊಂಡಿದ್ರು. ಇಕ್ಕೊಂಡು ಇವಳು ಸಾಯಿಸೋಕೆ ಅಂತ ಕುತಂತ್ರ ಮಾಡಿ ಅವ್ರ ಮಗುನ ಬಿಡಿಸಿದ್ದು.
ಸರ್, ಈಗ ಯಾವತ್ತು ಮಿಸ್ಸಿಂಗ್ ಆಗಿದ್ರು?
ಹ್ಞೂ
ಮಿಸ್ಸಿಂಗ್ ಆದಾಗ ಅಂದರೆ ನಾಪತ್ತೆ ಆದಾಗ ಏನಂತ ನಿಮಗೆ ಹೇಳಿದ್ರು?
ಏನು ಅಂತ ಸರ್ ಇನ್ನೊಂದು ಹೇಳ್ತೀನಿ ಸರ್, ಇನ್ನೊಂದು ಸರ್ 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 ನಾವು ಅವಳು ಎಂದು ಊರಿಗೆ ಹೋಗ್ತೀನಿ ಅಂದ್ರೂ, ಎಂದು ಯಾವ ಊರಿಗೆ ಹೋಗ್ತೀನಿ ಅಂದ್ರೂ ಅವಳು ಅವ್ನು ಕರ್ಕೊಂಡು ಹೋಗೋನು. ಇಲ್ಲ ಅಂದರೆ ಅವ್ನಿಗೆ ಕೆಲಸ ಜಾಸ್ತಿ ಇದ್ದರೆ ಅವ್ನ ತಮ್ಮನಿಗಾಗಲಿ ಅವ್ರ ಅಪ್ಪನಿಗಾಗಲಿ ಫೋನ್ ಮಾಡೋನು, ಕರ್ಕೊಂಡು ಹೋಗ್ರಿ ಊರಿಗೆ, ಈಗ ಆಸ್ಪತ್ರೆ ತೋರಿಸ್ರಿ ಅಂತ. ಎಂದು ಯಾವತ್ತೂ ಒಬ್ಬಳನ್ನ ಕಳಿಸಿಲ್ಲ ಸರ್, ಒಬ್ಬಳು ಹೋಗೇ ಇಲ್ಲ ಸರ್. ನನ್ನ ಮಗಳು ಒಬ್ಬ ಯಾವ ಮೊಬೈಲ್ ಯೂಸ್ ಮಾಡಿಲ್ಲ ಸರ್, ಯೂಸ್ ಮಾಡೋಕ್ಕೂ ಬಿಟ್ಟಿಲ್ಲ ಅವರು. ಆಮೇಲೆ ಏನು ಸರು, ನಾವು ದಿವಸ ವಾರಕ್ಕೆ ಎರಡು ಸಲ ದೇವಸ್ಥಾನಕ್ಕೆ ಬರ್ತಿದ್ದೆ ಸರ್. ನಾನು ಕೇಳಿರ್ಬೇಕು, ಗ್ರಾಮಸ್ಥರು ಕೇಳಿರ್ಬೇಕು, ಬರ್ತಿದ್ದೆ ಸರ್. ಅವ್ರ ಮನೆಗೆ ಹೋದ್ರೂ ನನ್ನ ಮಗಳು ಯಾವಾಗಲೂ ಹೋದ್ರು ಮಂಕಾಗಿರೋಳು. ಇವ್ರು ಆ ದೇವರು ಈ ದೇವರು ಏನು ನನಗೆ ದೇವರು ನಂಬಿಕೆ ಇದಿಲ್ಲ ಅಂತಲ್ಲ, ದೇವರು ಹೋಗಿನಂತೂ ಏನಾರು ಮಾಡೋದು ನಮ್ಮ ಹುಡುಗ ಹೇಳಿದ್ನಲ್ಲ ಅದು ನಿಜ. ಅದು
ಏನಾಗಿತ್ತು ಸರ್ ಆ ದೇವಸ್ಥಾನದಲ್ಲಿ? ಏನು ಮಾಡಿದ್ರು? ಆ ಚೀಟಿ, ಆ ತಾಮ್ರದ ತಗಡಲ್ಲಿ ಏನು ಬರೆದಿದ್ರು?
ಸರ್ ದೇವಸ್ಥಾನ ಸರ್ ನಾನು ಇದ್ದೆ ಸರ್ ತಾಮ್ರ ಸರ್ ಹೇಳ್ ಹೇಳ್ ಹೇಳ್ತೀನಿ ಸರ್ ಹೇಳ್ತೀನಿ ಸರ್. ತಾಮ್ರ ತಗಡಲ್ಲಿ ಇಷ್ಟುದ್ದ ತಗಡು ಸರ್, ಇಷ್ಟುದ್ದ ತಗಡು, ಇಷ್ಟು ಅಗಲ ಐತೆ ಸರ್. ಇಷ್ಟು ತಗಡಲ್ಲಿ ನನ್ನ ತಂಗಿ ನನ್ನ ಮನೆ ಹೆಂಡತಿ ಭಾರತಿ ಪೀಡೆ ಪಿಚಾಚಾಗಿ ಅಲಿಬಾರ್ದು, ಈ ಕೇಸಲ್ಲಿ ಯಾವ ಸೂಳೆ ಮಗನು ಯಾವ ಲೋಡಿ ಮಗನು ಇದಕ್ಕೆ ಎಂಟ್ರಿ ಆಗಬಾರ್ದು, ಇದು Police Case ಆಗಬಾರ್ದು, ಯಾವ ಪೊಲೀಸು ಕೂಡ ಮುಂದೆ ಬರಬಾರ್ದು, ಯಾವ ಕೋರ್ಟು ಕಚೇರಿ ಆಗಬಾರ್ದು ಹಂಗಂತ ಕಾಪ ಅಂತ ಆ ಕ್ಯಾಮ್ ಅದೆಲ್ಲ ಬರೆದು ಅದನ್ನು ಒಂದಿಷ್ಟು ಸಣ್ಣ ಫೋಟೋನ ಸಣ್ಣ ಫೋಟೋನ ಅದಕ್ಕೊಳಗಿಟ್ಟು ಅದನ್ನ ಫೋಲ್ಡ್ ಮಾಡಿ ಇಷ್ಟು ಫೋಲ್ಡ್ ಮಾಡಿ ಒಂದು ಮರಕ್ಕೆ ಹೊಡೆದಿದ್ರು ಸರ್. ಅದನ್ನು ನನ್ನ ಮಗ ನೋಡಿದಾನೆ, ಈ ಮಾತಾಡಿದ್ನಲ್ಲ ನನ್ನ ಮಗ ನೋಡಿದಾನೆ. ಅವ ನೋಡಿ ಇವನು ಒಂಚೂರು ಅವ್ರ ಕಡೆ ಲೀಗಲ್ ಆಗಿದ್ದ ಅಂತ ಅನಿಸ್ತು ನಮ್ಮ ಮನಸ್ಸು ಸ್ಟಾರ್ಟಿಂಗು ನನ್ನ ಮಗ. ಆ ಟೈಮಿಗೆ ಇವನೊಂಚೂರು ಹೊರಗೆ ಕರೆದು ಬೆಂಡೆತ್ತಿ ಬಾಯಿ ಬಿಡಿಸಿದಾಗ ಈ ವಿಷಯ ಹೇಳ್ದೆ. ವಿಷಯ ಹೇಳಿದಾಗ ಇದೇ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರ್ ಕರ್ಕೊಂಡೋಗಿ ನಾವು ಅದನ್ನು ತಗೊಂಬಂದು ಅದನ್ನು ಅದನ್ನು ಪೂರ್ತಿ ಎಲ್ಲ ಓದತ್ತಿ ನಾವು ಹೇಳ್ಕೊಂಡಿದ್ವಿ, ಅಲ್ಲಿ ಪೂರ್ತಿ ಇತ್ತು ಅದು ಫೋಟೋ ಇತ್ತಲ್ಲ, ಇಷ್ಟು ಸಾಕ್ಷಿ ಮುಕ್ಕಾಲು ಭಾಗ ಸಾಕ್ಷಿ ಸಾಕಲ್ಲ ಅದು ಸಾಯಿಸ್ತೀನಿ ಅಂತಕ್ಕೆ.
ಈಗ ಹೆಂಗೆ ಸಾಯಿಸಿದಂತೆ ಸರ್?
ಹಾಂ, ಅದನ್ನು ಇಲ್ಲಿ ಮುಂದೆ ಎರಡು ಎರಡು ಬೋರ್ ಕೊರ್ಸಿದ್ರಂತೆ, ಅದು ಹಾಳಾಗಿ ಕೇಸಿಂಗ್ ಕಿತ್ತಿದ್ರಂತೆ.
ಎಲ್ಲಿ ಹಾಕಿದ್ನಂತೆ?
ಆ ಕೇಸಿಂಗಲ್ಲಿ ಹಾಕಿದ್ದೀವಿ ಅಂತಂತ ಸುಳಿವು ಸಿಗ್ತಾಯಿದೆ ಸರ್. ಇಲ್ಲಿ ಮೇಲೊಂದು ಹೊಲ ಇದೆಯಂತೆ ಅಂತೆ, ಹೊಲಗಳು ಜಾಸ್ತಿ ನೋಡಿಲ್ಲ ನಾವು, ತೋಟವನ್ನು ನೋಡಿದ್ವಿ ಅಷ್ಟೇ ನಾವು, ತೋಟವನ್ನು ನೋಡಿದ್ವಿ, ಹೊಲಗಳು ಜಾಸ್ತಿ ನೋಡಿಲ್ಲ ನಾವು. ಆಮೇಲೆ ನಾವು ಬಂದರೆ ನಮ್ಮದು ಕೆಲಸ ಆಯ್ತು ಹೋಗ್ತದೆ ಅಷ್ಟು ಜಾಸ್ತಿ ಅವ್ರ ಮನೆಗೆ ಸಂಪರ್ಕ ಹೋಗ್ತದೆ. ಪ್ರತಿ ದಿವಸ ಮಗಳು ಕೊಟ್ಟಿದ್ದೆಲ್ಲ ಹೋಗೋದಂತೂ ಚೆನ್ನಾಗಿರಲ್ಲ ಅಂತಂತ. ಅಂದರೆ ಸಹ ಆದರೂ ಸಹ ಆರು ವರ್ಷದಿಂದಲೂ ಸರು ಬರೀ ಅಂದರೆ ಅವಳು ಮೇಯ್ನ್ ಮೇಯ್ನ್ ಸಾಯ ಕಾರಣ ಸರ್ ಆ ತಾಯಿ ಸಹ, ಆ ಬೇವರ್ಸಾಕಿ ಅವಳೇ
ಅಂದರೆ ಈಗ ದೇವರೇ ಸುಳಿ ಕೊಟ್ಟಂಗಾಯಿತು ಈ ಪ್ರಕರಣಕ್ಕೆ.
ಭಗ ತಾಯಿನನ್ನು ಸುಳಿ ಕೊಟ್ಟಂಗಾಯ್ತು. ಆಕೆ ಹೆಸರಿಗೇನಂತೂ ನಾನು ನಮಸ್ಕಾರ ಮಾಡ್ತೀನಿ ಅಂತ. ಇದು ನನ್ನ ಮಗಳು ಸಾಯ ಕಾರಣ, ಫುಲ್ ಮುಖ್ಯವಾದ ಕಾರಣ ಅವಳು. ಆ ಮಗ ಇನ್ನೂ ಇದಕ್ಕೆ ಒಬ್ಬ ಕೊಲೆ ಮಾಡೋಕ್ಕೆ ಈ ಇವರಾಗಿರ್ಬೋದು, ಇದನ್ನು ರವಾನೆ ಮಾಡೋಕ್ಕೆ ಇನ್ನೂ ಇರೋದು ಇದ್ದಾರೆ. ಅವ್ರು ಯಾರು ಅಂತ ಕೊಟ್ಟಿದ್ದೀವಿ, ಪತ್ತೆ ಮಾಡ್ತಾರೆ, ಅದಕ್ಕಿಲ್ಲ ಅಂದರೆ ಮಾತ್ರ ಸಾಯಿ ಅಂತ ಕೊಟ್ಟಿದ್ದಲ್ಲ. ನನ್ನ ಮಗಳ ಮೇಲೆ ಕಿಡಿ ಕಾಡಾಳ ಸಾಗಳು ಬೇವರ್ಸಿಗಳು ಇವಳು. ನನ್ನ ಮಗಳು ಕಂಡ್ರೆ ಆಗ್ತಿಲ್ಲ ಸರ್. ನಾವು ಬಡವರು ಸಹ, ಭಾರಿ ಬಡವರು ಸಹ ನಾವು, ನಾವೇನು ಕೂಲಿ ಮಾಡ್ಕೊಂಡು ತಿನ್ಬೇಕಾ ಸರ್ ನಾವು? ಆ ಥರ ಜೀವನ ಮಾಡಿದ್ರು. ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡಿಕೊಟ್ಟಿವಿ ಸರ್ ನಾವು.
ಓಕೆ, ನಿಮ್ಮ ಹೆಸರು?
ಇಪ್ಪತ್ತು ಲಕ್ಷ ಖರ್ಚು ಮದುವೆ ಮಾಡಿಕೊಟ್ಟಿವಿ ಸರ್ ಅವರಿಗೆ. ಕೇಳಿದ್ದೇ ಕೊಟ್ಟಿದ್ದೀವಿ ಸರ್ ನಾವು ಇವರಿಗೆ.
ಓಕೆ, ನಿಮ್ಮ ಹೆಸರು ಸರ್?
ಮಗ ಮಂಜ ಮಂಜ ಮಂಜಪ್ಪ ಅಂತ ಕೇಳಿದ್ದೆ ಕೊಟ್ಟಿದ್ದೀವಿ ಸರ್ ಅಂತ.